ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ತುಂಬ ದಿನದಿಂದ ಒಂದು ಮಗುವಿನ ಅಪೇಕ್ಷೆಯಲ್ಲಿದ್ದೀರಾ, ಆ ಅಪೇಕ್ಷೆ ಈಡೇರ್ತಾ ಇಲ್ಲ ಅಂತೇಳಿ ಕೊರಗಲ್ಲಿದ್ದೀರಾ ಅಲ್ವಾ ಸ್ನೇಹಿತರೆ? ಖಂಡಿತವಾಗಿಯೂ ದಿನಕ್ಕೆ 4 ಬಾರಿ ಈ ಪ್ರಾರ್ಥನಾಷ್ಟಕವನ್ನು ನೀವು ಶ್ರದ್ಧಾಪೂರ್ವಕವಾಗಿ ಹೇಳ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮಗೆ ಸಂತಾನ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. 54 ದಿನ ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಳ್ಬೇಕು. ಅದಕ್ಕೆ ಯಾವ ವಿಧಿ ವಿಧಾನಗಳನ್ನು ಅನುಸರಿಸಬೇಕು ಅಂತೇಳಿ ತಿಳಿಸ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ಣ ಪ್ರಮಾಣದಲ್ಲಿ ಕೇಳಿಸ್ಕೊಳ್ರಿ, ಇದರಿಂದ ನಿಮಗೆ ಚೆನ್ನಾಗಿ ಅರ್ಥ ಆಗತ್ತೆ. ಹಾಗೆ ಇನ್ನೂ ಕೆಲವರು ಗೌರ್ಮೆಂಟ್ ಕೆಲಸದ ಒಂದು ನಿರೀಕ್ಷೆಯಲ್ಲಿದ್ದೀವಿ, ಯಾವುದೋ ಒಂದು ಕೆಲಸ ಬೇಕು ನಮ್ಮ ಬದುಕನ್ನು ಸಾಗಿಸ್ಲಿಕ್ಕೆ ಅಂದವರು ಕೂಡ ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಳ್ಬಹುದು. ಹಾಗೆ ವಿದ್ಯಾಭ್ಯಾಸದಲ್ಲಿ ಏನಾದರೂ ಉನ್ನತಿ ಹೊಂದಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಅಂದರೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ನಾನು ಸಜ್ಜುಗೊಳ್ತಾ ಇದ್ದೀನಿ, ಆ ಸಮಯದಲ್ಲಿ ನನಗೆ ಮನಸ್ಸು ಖಿನ್ನತೆಗೆ ಜಾರ್ತಾ ಇದೆ, ನಕಾರಾತ್ಮಕತೆ ನನ್ನನ್ನು ಆವರಿಸ್ತಾ ಇದೆ, ಸೋಮಾರಿತನ ಆಲಸ್ಯ ನನಗೆ ಉಂಟಾಗ್ತಾ ಇದೆ ಅಂದರೂ ಕೂಡ ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಂಡು ನಿಮ್ಮ ಓದನ್ನು ಶುರು ಮಾಡ್ಬೋದು. ಗಂಡ ಹೆಂಡತಿ ಮಧ್ಯೆ ತುಂಬ ಜಗಳ ಬರ್ತಾ ಇದೆ ಅಂತ ಅಂದವರು ಕೂಡ ಈ ಪ್ರಾರ್ಥನಾಷ್ಟಕವನ್ನ ಹೇಳ್ಕೋಬಹುದು. ನನಗೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅಂದರು ಕೂಡ ಈ ಪ್ರಾರ್ಥನಾಷ್ಟಕವನ್ನ ಹೇಳ್ಕೋಬಹುದು. ಗಂಡ ಹೆಂಡತಿ ದೂರ ಆಗಿದ್ದೀವಿ, ಈಗ ಒಂದಾಗಬೇಕು ಅಂತ ಆಸೆ ಪಡ್ತಾ ಇದ್ದೀವಿ ಅಂದರು ಕೂಡ ಈ ಪ್ರಾರ್ಥನಾಷ್ಟಕವನ್ನ ಹೇಳ್ಕೋಬಹುದು. ಹಾಗೆ ಅನಾರೋಗ್ಯದ ಸಮಸ್ಯೆ ಇದೆ, ತುಂಬ ದಿನಗಳಿಂದ ನನಗೆ ಅನಾರೋಗ್ಯ ಕಾಡ್ತಾ ಇದೆ, ಎಷ್ಟೇ ಡಾಕ್ಟ್ರಿಗೆ ತೋರಿಸಿದ್ರು ಕೂಡ ವಾಸಿ ಆಗ್ತಾನೆ ಇಲ್ಲ ಅಂತ ಅಂದವರು ಕೂಡ ಈ ಪ್ರಾರ್ಥನಾಷ್ಟಕವನ್ನ ಶ್ರದ್ಧಾ ಭಕ್ತಿಯಿಂದ ನೀವು ದಿನನಿತ್ಯ 4 ಬಾರಿ ಬಾಬಾರವರಿಗೆ ಪೂರ್ವಕವಾಗಿ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಅರ್ಪಿಸಿದರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಪ್ರಾರ್ಥನಾಷ್ಟಕವನ್ನು ನೀವು ಬೆಳಗ್ಗೆ 5 ಗಂಟೆಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಸಾರಿ ಹೇಳ್ಕೋಬೇಕು. ಹಾಗೆ 12 ಗಂಟೆ ಅಭಿಜಿನ್ ಲಗ್ನದಲ್ಲೂ ಕೂಡ ನೀವು ಹೇಳ್ಕೋಬೋದು. ಯಾಕಂದರೆ ಬೆಳಗ್ಗೆ 5 ಗಂಟೆಗೂ ಬಾಬಾರವರಿಗೆ ಒಂದು ಕಾಕಡ ಆರತಿ ನಡೆಯುತ್ತೆ. ಮಧ್ಯಾಹ್ನದ 12 ಗಂಟೆ ಸಮಯದಲ್ಲಿ ಅಭಿಜಿನ್ ಲಗ್ನದಲ್ಲೂ ಕೂಡ ಬಾಬಾರವರಿಗೆ ಒಂದು ಆರತಿ ನಡೆಯುತ್ತೆ. ಸಂಜೆ ಗೋಧೂಳಿ ಲಗ್ನದಲ್ಲಿ 6 ಗಂಟೆಗೂ ಕೂಡ ಬಾಬಾರವರಿಗೆ ಒಂದು ಆರತಿ ನಡೆಯುತ್ತೆ. ಹಾಗೆ ರಾತ್ರಿ ಮಲಗಬೇಕಾದ್ರೂ ಕೂಡ 10:30ಗೆ ಬಾಬಾರವರಿಗೆ ಒಂದು ಶೇಜಾರತಿ ಅಂತ ನಡೆಯುತ್ತೆ ಸ್ನೇಹಿತರೆ. ಈ 4 ಸಮಯಗಳಲ್ಲಿ ನೀವು ಪ್ರಾರ್ಥನಾಷ್ಟಕವನ್ನು 4 ಬಾರಿ ಹೇಳ್ಕೊಳ್ಳೇಬೇಕಾಗತ್ತೆ. ದಿನನಿತ್ಯದಲ್ಲಿ ನೀವು ಅಷ್ಟಕವನ್ನು ಬಾಬಾರವರಲ್ಲಿ ಶ್ರದ್ಧೆ ಇಟ್ಟು ಭಕ್ತಿಪೂರ್ವಕವಾಗಿ ಹೇಳ್ಕೋಬೇಕು ಸ್ನೇಹಿತರೆ. ಹೇಗೆ ಅಷ್ಟು ಬೇಗ ಹೇಳ್ಕೋಬೇಕಾ, ಸ್ವಲ್ಪ ಹೊತ್ತು ತಡ ಆಗಿ ಹೇಳ್ಕೊಂಡ್ರೆ ನಡೆಯಲ್ವಾ ಅಂದರೆ ಸ್ನೇಹಿತರೆ, ಸ್ವಲ್ಪ ನಾವು ಶ್ರಮ ಪಡಲೇಬೇಕಾಗತ್ತೆ. ಭಗವಂತನ ಹತ್ರ ನಾವು ನಮ್ಮ ಇಚ್ಛೆಯನ್ನು ಈಡೇರಿಸ್ಕೊಳ್ಳಿಕ್ಕೆ ಹವಣಿಸ್ತಾ ಇದ್ದೀವಿ ಅಂದಾಗ ನಾವು ಕೂಡ ಅವನಿಗೆ ಒಂದು ಸಮರ್ಪಣಾ ಭಾವದಲ್ಲಿ ಏನನ್ನಾದರೂ ಒಂದು ತ್ಯಾಗ ಮಾಡಲೇಬೇಕಾಗತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರೋದಷ್ಟೇ. ಮುಹೂರ್ತಗಳಲ್ಲಿ ನೀವು ಹೇಳ್ಕೋಬೇಕಾಗತ್ತೆ. ನಾವು ಆಫೀಸಿಗೆ ಹೋಗ್ತೀವಿ, ಏನು ಮಾಡೋದು ಅಂದರೆ ಖಂಡಿತವಾಗಿ ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಳ್ಳಿಕ್ಕೆ ಒಂದೇ ನಿಮಿಷ ಸಾಕು ಸ್ನೇಹಿತರೆ. ಹಾಗಾಗಿ ನೀವು ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದು ನಿಮಿಷ ನಿಮಗೆ ಸಮಯ ಸಿಕ್ಕೇ ಸಿಗುತ್ತೆ. ಆ ಸಮಯದಲ್ಲಿ ನೀವು ಕಾಲಲ್ಲಿರೋ ಚಪ್ಪಲಿಯನ್ನು ತೆಗೆದು ಸೈಡಿಗಿಟ್ಟು ನೀವು ಕೈ ಮುಗಿದು ನೀವು ಬಾಬಾರವರಲ್ಲಿ ಈ ಒಂದು ನಿಮಿಷಗಳ ಪ್ರಾರ್ಥನಾಷ್ಟಕದ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಸ್ನೇಹಿತರೆ. ಹಾಗೇ ಆಗತ್ತೆ, ಆಗಲ್ಲ ಅಂದರೆ ಆಗಲ್ಲ, ಆಗತ್ತೆ ಆಗತ್ತೆ ಅಂದರೆ ಆಗೇ ಆಗತ್ತೆ ಸ್ನೇಹಿತರೆ. ಸಂಜೆ ಇನ್ನು ಗೋಧೂಳಿ ಲಗ್ನದಲ್ಲಿ 6 ಗಂಟೆಗೆ ಏನು ದೀಪ ಹಚ್ತಿರಲ್ಲ, ಆ ಸಮಯದಲ್ಲಿ ಕೂಡ ನೀವು ಒಂದ್ಸರಿ ಹೇಳ್ಕೋಬಹುದು. ಮಲಗಬೇಕಾದ್ರೆ ಕೂಡ ನೀವು ಕೈಕಾಲು ಮುಖ ತೊಳೆದು ಬಾಬಾರವರಿಗೆ ಈ ಪ್ರಾರ್ಥನೆಯನ್ನು ಸಲ್ಲಿಸಿ ಮಲಗಬಹುದು ಸ್ನೇಹಿತರೆ. ಸ್ನಾನ ಮಾಡಬೇಕಾ ಅಂದರೆ ಖಂಡಿತವಾಗಿಯೂ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆಗೆದ್ದು ಈ ಪ್ರಾರ್ಥನಾ ಅಷ್ಟಕವನ್ನು ಶುರು ಮಾಡುವ ಮೊದಲು ಸ್ನಾನ ಮಾಡಿದರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ಏನು ಕೆಲಸ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನೀವು ಸ್ನಾನ ಮಾಡಿಕೊಂಡು ಶುದ್ಧವಾದ ಮಣೆಯ ಮೇಲೆ ಕೂತ್ಕೊಂಡು, ಇಲ್ಲ ಮಣೆ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂದವರು ಚೇರ್ ಮೇಲೆ ಕೂತ್ಕೊಂಡು ಚಕ್ಕಲ್ಪಟ್ಟಿ ಹಾಕ್ಕೊಂಡು ಪೂರ್ವ ಇಲ್ಲ ಉತ್ತರ ದಿಕ್ಕಿಗೆ ಮುಖ ಮಾಡಿ ಈ ಪ್ರಾರ್ಥನಾಷ್ಟಕವನ್ನು ಒಮ್ಮೆ ಒಂದೇ ಸಾರಿ ಹೇಳ್ಕೊಡ್ರಿ ಸ್ನೇಹಿತರೆ, ಸಾಕು. ಬಾಬಾರವರಲ್ಲಿ ಶುದ್ಧವಾದ ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಇಟ್ಟು ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೋಬೇಕು. ಹಾಗೆ ನಿಮ್ಮ ಸಮಸ್ಯೆ ಏನಿದೆ, ಹಾಗೆ ನೀವು ಏನನ್ನು ಇಚ್ಛಿಸ್ತಾ ಇದ್ದೀರಿ, ಆ ವಿಚಾರವನ್ನು ಪರಿಪೂರ್ಣವಾಗಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುವುದರ ಮೂಲಕ ಹೇಳ್ಕೊಂಡು ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಡ್ರಿ ಸ್ನೇಹಿತರೆ. ನಾನು ಕೂಡ ಬಾಬಾರವರನ್ನು ಎಂದಿನಿಂದ ನಂಬ್ತಾ ಇದ್ದೀನಲ್ಲ ಅಂದಿನಿಂದನೂ ಇವತ್ತಿನ ಕ್ಷಣದವರೆಗೂ, ಈ ಕ್ಷಣದವರೆಗೂ ಕೂಡ ಈ ಪ್ರಾರ್ಥನಾಷ್ಟಕವನ್ನು ಪದೇ ಪದೇ ಹೇಳ್ತಾನೆ ಇರ್ತೀನಿ ಸ್ನೇಹಿತರೆ. ಈ ಪ್ರಾರ್ಥನಾಷ್ಟಕವನ್ನು ನಾವು ಎಷ್ಟು ನಂಬಿಕೆ ಇಟ್ಟು ಹೇಳ್ಕೊಳ್ಳಿಕ್ಕೆ ಶುರು ಮಾಡ್ತೀವೋ ಅಷ್ಟೇ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡಬೇಕಷ್ಟೇ. ಎಷ್ಟು ದಿನ ಮಾಡಬೇಕು ಅಂದರೆ 54 ದಿನ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾದರೆ ಈ 54 ದಿನದಲ್ಲಿ ನಾನು ನಾನ್ ವೆಜ್ ತಿನ್ನೋದಾದರೆ ಏನು ಮಾಡಬೇಕು ಅಂದರೆ ಖಂಡಿತವಾಗಿಯೂ ಅದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಬೆಳಗ್ಗೆ ಒಮ್ಮೆ ನೀವು ಸ್ನಾನ ಮಾಡಿಕೊಂಡು ಒಂದು ಮಣೆಯ ಮೇಲೆ ಕೂತ್ಕೊಂಡು ಶುದ್ಧವಾದ ಮನಸ್ಸಿನಿಂದ ಹೇಳ್ಕೊಳ್ರಿ. 12 ಗಂಟೆಗಂತೂ ನೀವು ಮನೇಲಾಗಲೇ ಪೂಜೆ ಆಗಿರುತ್ತೆ, ಆ ಸಮಯದಲ್ಲೂ ಕೂಡ ನೀವು ಹೇಳ್ಕೊಬೋದು. ಹಾಗೆ ನಾವು ಸಂಜೆ ಗೋಧೂಳಿ ಲಗ್ನದಲ್ಲಿ ಪೂಜೆ ಮಾಡಿ ಬಾಬಾರವರಿಗೆ 2 ದೀಪಗಳನ್ನು ಬೆಳಗ್ತೀವಿ, ಮನೆಯಲ್ಲಿ 2 ದೀಪಗಳನ್ನು ಬೆಳಗುವ ಅಭ್ಯಾಸ ಇಟ್ಕೊಂಡಿದ್ದೀವಿ ಅಂದರೆ ಖಂಡಿತವಾಗಿ ಆ ಸಮಯದಲ್ಲಿ ಬೆಳಗ್ಬೋದು. ರಾತ್ರಿ ಊಟ ಎಲ್ಲ ಆದಮೇಲೆ, ಆಗಲೇ 10 ಗಂಟೆ ಅಂದರೆ ಊಟ ಎಲ್ಲ ಆಗಿರುತ್ತಲ್ಲ ಸ್ನೇಹಿತರೆ, 10 ಗಂಟೆಗೆ ನಮ್ಮದು ಊಟ ಎಲ್ಲ ಮುಗಿಸಿರ್ತೀವಿ ಅಂದರೆ ಊಟ ಎಲ್ಲ ಆದಮೇಲೆ ಇನ್ನೇನು ಮಲಗಲಿಕ್ಕೆ ಹೊರಡ್ತೀರಿ ಅಂದಾಗ ಮಲಗಬೇಕಾದ್ರೆ ಮಲಗೋ ಹಾಸಿಗೆ ಮೇಲೆ ಕೂಡ ಕುಳಿತು ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಂಡು ಮಲ್ಕೋಬೋದು. ಇಲ್ಲ ಬಾಬಾರವರ ಫೋಟೋದ ಎದುರಿಗೆ ನಿಂತು ದೇವರ ಕೋಣೆಯಲ್ಲಾಗಿರ್ಬೋದು, ಫೋಟೋ ಎಲ್ಲಿ ಹಾಕಿದಿರೋ ಆ ಜಾಗದಲ್ಲಾದರೂ ಕೂಡ ನಿಂತ್ಕೊಂಡು ಪ್ರಾರ್ಥನಾಷ್ಟಕವನ್ನು ಹೇಳಿ ಬಾಬಾರವರಿಗೆ ನಮಸ್ಕರಿಸಿ ಪ್ರಾರ್ಥನೆಯನ್ನು, ನಿಮ್ದು ಏನು ಪ್ರಾರ್ಥನೆ ಇದೆಯಲ್ಲ ಅದನ್ನು ಸಲ್ಲಿಸಿ ಮಲ್ಕೋಬೋದು ಸ್ನೇಹಿತರೆ. ಈ ರೀತಿಯಾಗಿ ದಿನನಿತ್ಯವನ್ನು 4 ಬಾರಿ ಹೇಳ್ಕೋಬೇಕಾಗತ್ತೆ. 54 ದಿನ ಈ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೈವೇದ್ಯ ಏನು ಮಾಡೋದು ಬೇಡವಾ ಅಂದರೆ ಸ್ನೇಹಿತರೆ, ಒಂದು ಸಮಯದಲ್ಲಿ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಆಗಿರ್ಬೋದು, ಇಲ್ಲವೇ ಮಧ್ಯಾಹ್ನ 12 ಗಂಟೆಗಾಗಿರ್ಬೋದು, ಇಲ್ಲವೇ ಸಾಯಂಕಾಲ 6 ಗಂಟೆಗಾಗಿರ್ಬೋದು. ಈ ಸಮಯದಲ್ಲಿ ನೀವು ನೈವೇದ್ಯ ಮಾಡ್ಬೋದು. ಈ ಸ್ನೇಹಿತರೆ, ಕಿತ್ತಳೆ ಹಣ್ಣು, ಮೋಸಂಬೆ ಹಣ್ಣು, ಇಲ್ಲವೇ ಬಾಳೆ ಹಣ್ಣು, ಇಲ್ಲವೇ ಕಲ್ಲು ಸಕ್ಕರೆ, ಬೆಳಗಡ್ಲೆ, ಇವೇನೂ ಇಲ್ಲ ಅಂದರೂ ಕೂಡ ನೀವು ಒಂದು ಲೋಟ ಹಾಲನ್ನು ಬಾಬಾರವರಿಗೆ ಸಮರ್ಪಿಸಿ ಈ ರೀತಿ ನೀವು ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಬೋದು ಸ್ನೇಹಿತರೆ. ಸರಿ, ನನಗೆ ಅನಾರೋಗ್ಯದ ಸಮಸ್ಯೆ ಇದೆ, ಬೆಳಗ್ಗೆ 5 ಗಂಟೆಗೆ ನನಗೆ ಸ್ನಾನ ಮಾಡೋಕ್ಕಾಗಲ್ಲ ಅಂದರೂ ಹಲ್ಲುಜ್ಜಿ ಕೈಕಾಲು ಮುಖ ತೊಳೆದು ಕೂಡ ಮಣೆ ಮೇಲೆ ಕುಳಿತುಕೊಂಡು ಶುದ್ಧವಾದ ಮನಸ್ಸಿನಿಂದ ನೀವು ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಬೋದು. ಬಾಬಾರವರು ನಿಮ್ಮಿಂದ ನಿರೀಕ್ಷೆ ಮಾಡುವುದು ಶುದ್ಧವಾದ ಭಕ್ತಿಯನ್ನು, ಹಾಗೆ ಒಳ್ಳೆಯ ಗುಣಗಳನ್ನು, ಒಳ್ಳೆಯ ಗುಣ ನಡತೆಗಳನ್ನು. 54 ದಿನ ನೀವು ಸಂಕಲ್ಪ ಮಾಡಿ ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಳ್ಳಿಕ್ಕೆ ಶುರು ಮಾಡಿದ ಮೇಲೆ ಯಾರ ಬಗ್ಗೆನೂ ಕೆಟ್ಟದಾಗಿ ಆಲೋಚಿಸಬಾರ್ದು, ಯಾರಿಗೂ ಕೆಟ್ಟದನ್ನು ಮಾತಾಡಬಾರ್ದು, ಯಾರಿಗೂ ಬೈಬಾರ್ದು, ಹಾಗೆ ಯಾರ ಬಗ್ಗೆಯೂ ಕೀಳ್ಮಟ್ಟದಲ್ಲಿ ಮಾತಾಡಬಾರ್ದು, ಯಾರಿಗೂ ಕೂಡ ಅಪನಿಂದನೆ ಆಗಿರ್ಬೋದು, ಅಪಹಾಸ್ಯ ಆಗಿರ್ಬೋದು, ಅವಹೇಳನಕಾರಿ ಮಾತುಗಳನ್ನು ಆಡಬಾರ್ದು ಸ್ನೇಹಿತರೆ. ಎಚ್ಚರಿಕೆಗಳನ್ನು ವಹಿಸಲೇಬೇಕಾಗತ್ತೆ. ಹಾಗೆ ಹಾಗೆ ನಿಮ್ಮ ಕೈಲಾದ ದಾನವನ್ನು ಮಾಡಬೇಕಾಗುತ್ತೆ. ಅದು ನೀರಿನ ದಾನ ಆಗಿರ್ಬೋದು, ಊಟದ ದಾನ ಆಗಿರ್ಬೋದು. ಹಾಗೆ ಯಾರಿಗೋ ಭಿಕ್ಷುಕರಿಗೆ ಕಾಲಲ್ಲಿ ಚಪ್ಪಲಿ ಇಲ್ಲ, ಬರಿಗಾಲಲ್ಲಿ ನಡೀತಾ ಇದ್ದಾರೆ ಅಂದರೆ ಅಂಥವರಿಗೆ ಛತ್ರಿ ಆದರೂ, ಇಲ್ಲವೇ ಚಪ್ಪಲಿ ಆದರೂ, ಇಲ್ಲವೇ ಹೊದಿಕೆ ಆದರೂ, ಇಲ್ಲವೇ ಬಟ್ಟೆ ಆದರೂ ಕೊಡಿಸ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಸಂಕಲ್ಪದ ರೀತಿಯಲ್ಲಿ ನೀವು ಬಾಬಾರವರಿಗೆ 54 ದಿನ ನಿಮ್ಮ ಬಾಬಾರವರಿಗೆ ನೀವು ನಿಮ್ಮನ್ನು ನೀವು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ನೀವು ನಿಮ್ಮನ್ನು ಶರಣಾಗಿಸ್ಬೇಕು ಸ್ನೇಹಿತರೆ. ಆಗ ಮಾತ್ರ ನಿಮ್ಮ ಇಚ್ಛೆ ಈಡೇರಲಿಕ್ಕೆ ಸಾಧ್ಯ ಸ್ನೇಹಿತರೆ. ಪರಿಪೂರ್ಣವಾಗಿ ನಿಮ್ಮನ್ನು ನೀವು ಅವರಲ್ಲಿ ಶರಣಾಗಿಸ್ಬೇಕು. ಶರಣಾಗಿಸಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ನೀವು ಏನನ್ನು ಪಡಿಬೇಕು ಅಂತ ಇದ್ದೀರೋ ಅದು ತಾನಾಗಿಯೇ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರಬೇಕು, ವಿಶ್ವಾಸ ಅಚಲವಾಗಿರಬೇಕು. ಬಾಬಾರವರು ಕೂಡ ಅದನ್ನೇ ಹೇಳೋದು, ನಂಬಿಕೆ ಇಟ್ಟು ನನ್ನ ಪಾದಗಳಿಗೆ ಶರಣಾದರೆ ಖಂಡಿತವಾಗಿಯೂ ನಾನು ಅವರ ಭರವಸೆಗಳನ್ನು ಗೆಲ್ಲಿಸ್ತೀನಿ ಅಂತಲೇ ಬಾಬಾರವರು ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕಾಗಿ ಇದು ಯಾರು ಸಂಕಲ್ಪ ಮಾಡಿ ಪೂಜೆ ಮಾಡ್ತಾ ಇದ್ದಾರಲ್ಲ ಅವರು ಕೂಡ, ಅವರೇನಾದರೂ ನಾನು ಮನಸ ಇಚ್ಛೆ ಆ 54 ದಿನ ನಾನು ನಾನ್ ವೆಜ್ ತಿನ್ನೋದು ಬಿಡ್ತೀನಿ, ತ್ಯಾಗ ಮಾಡಿ ಈ ಪ್ರಾರ್ಥನಾಷ್ಟಕವನ್ನು 54 ದಿನಗಳ ಸಂಕಲ್ಪದ ರೂಪದಲ್ಲಿ ಮಾಡ್ತೀನಿ ಅಂದರೆ ಅದು ಇನ್ನೂ ಒಳ್ಳೆಯದು. ಹಾಗೆ ಮನೆಯವರೆಲ್ಲ ಬಿಡಬೇಕು ಅಂತ ಏನಿಲ್ಲ, ಅವರಿಗೆಲ್ಲ ತೊಂದರೆ ಕೊಟ್ಟು ನೀವೇನನ್ನೂ ಸಾಧನೆ ಮಾಡಲಿಕ್ಕಾಗಲ್ಲ. ಅವ್ರವ್ರ ಮನಸ್ಸು ಇಚ್ಛೆ ಹಾಗೆ ಅವ್ರು ನಾನ್ ವೆಜ್ ಊಟ ಮಾಡಲಿ ಮನೆಯಲ್ಲಿರೋರು. ನೀವು ಮಾತ್ರ ಒಬ್ಬರೇ ನಾನ್ ವೆಜ್ ಬಿಟ್ಟು 54 ದಿನ ಸಂಕಲ್ಪದ ರೀತಿಯಲ್ಲಿ ನೀವು ಪ್ರಾರ್ಥನಾಷ್ಟಕವನ್ನು ಪಠಿಸೋದು ಒಳ್ಳೆಯದು ಸ್ನೇಹಿತರೆ, ನನ್ನನ್ನು ಕೇಳಿದರೆ. ಆ ತದನಂತರದಲ್ಲಿ ನಿಮಗೆ ಅಭ್ಯಾಸ ಆದಾಗ ಅದು ನಿಮಗೆ ಬಾಯ್ಪಾಠವಾಗ್ಬಿಟ್ಟಿರುತ್ತೆ. ಹಾಗಾಗಿ ನೀವು ಯಾವಾಗಲಾದರೂ ನಿಮ್ಮ ಮನಸ್ಸಿಗೆ ಬಂದಾಗ, ಸಮಾಧಾನ ಅನಿಸ್ಬೇಕು ಅಂದಾಗ, ಯಾವಾಗಲಾದರೂ ಎಲ್ಲಾದರೂ ನಿಂತ್ಕೊಂಡು ನೀವು ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಬೋದು ಸ್ನೇಹಿತರೆ, ಏನೂ ತೊಂದರೆ ಇಲ್ಲ. ಆದರೆ ಮೊದಲಿಗೆ ಶುರು ಮಾಡ್ತಾ ಇದ್ದೀರಿ ಅಂದಾಗ ಸ್ವಲ್ಪ 54 ದಿನ ಸಂಕಲ್ಪ ಮಾಡಿ ನೀವು ಮಾಡ್ತಾ ಇದ್ದೀರಿ ಅಂದಾಗ ಅದು ನಿಮ್ಮ ಇಚ್ಛೆಯ ಪೂರೈಕೆಗಾಗಿ ಮಾಡ್ತಾ ಇರ್ತೀರಲ್ವಾ, ಹಾಗಾಗಿ ಆ ಸಮಯದಲ್ಲಿ ಸ್ವಲ್ಪ ಈ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಮಾಡ್ರಿ ಸ್ನೇಹಿತರೆ. ಇಲ್ಲ ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಿ, ನಾವು ಏನನ್ನೋ ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ, ತುಂಬ ವರ್ಷಗಳಿಂದ ನನಗೆ ಮಕ್ಕಳಿಲ್ಲ, ಹಾಗಾಗಿ ನಾನು ಒಂದು ಮಗುವಿನ ಅಪೇಕ್ಷೆಯಲ್ಲಿದ್ದೀನಿ, ಹಾಗಾಗಿ ನಾನು ಪರಿಪೂರ್ಣವಾಗಿ ಇದನ್ನು ಮಾಡ್ತೀನಿ ಸಂಕಲ್ಪಪೂರ್ವಕವಾಗಿ ಅಂದೋರು ಖಂಡಿತವಾಗಿಯೂ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ಈ ಪ್ರಾರ್ಥನಾಷ್ಟಕವನ್ನು ಬಾಬಾರವರ ಎದುರಿಗೆ 2 ತುಪ್ಪದ ದೀಪಗಳನ್ನು ಬೆಳಗಿಸಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಶ್ರದ್ಧಾ ಸಬೂರಿಯ ಸಂಕೇತವಾಗಿ 2 ತುಪ್ಪದ ದೀಪಗಳನ್ನು ಬಾಬಾರವರ ಪಾದಗಳಿಗೆ ಅರ್ಪಿಸಿ ನೀವು ಇದನ್ನು ಶುರು ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ. 54 ದಿನ 2 ತುಪ್ಪದ ದೀಪಗಳನ್ನು ಬೆಳಗಬೇಕಾಗತ್ತೆ. ಅದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು, ಇಲ್ಲ ಅಭಿಜಿನ್ ಲಗ್ನದಲ್ಲಿ 12 ಗಂಟೆ ಸಮಯದಲ್ಲಾಗಿರ್ಬೋದು, ಇಲ್ಲ 6 ಗಂಟೆ ಸಮಯದಲ್ಲಾಗಿರ್ಬೋದು, ಇಲ್ಲ 10:30 ಸಮಯದಲ್ಲಾಗಿರ್ಬೋದು. ಈ 4 ಸಮಯಗಳಲ್ಲಿ ನಿಮಗೆ ಯಾವ ಯಾವ ಸಮಯ ನಿಮಗೆ ಬಹಳ ಒಳ್ಳೆಯದು ಅಂತ ಅನಿಸುತ್ತೋ, ಅಂದರೆ ನಿಮ್ಮ ಅನುಕೂಲಕ್ಕೆ ಚೆನ್ನಾಗಿ ಅನಿಸುತ್ತೋ ಆ ಸಮಯದಲ್ಲಿ ನೀವು ನೆಮ್ಮದಿಯಾಗಿ ಸಮಾಧಾನವಾಗಿ ಕುಳಿತು ಆರಾಧನೆ ಮಾಡ್ತೀವಿ ನಾವು, ಈಗ ನಾವು ಸಮಾಧಾನದಲ್ಲಿದ್ದೀವಿ ಅಂತ ಅಂದ್ಕೊಳ್ತೀರಲ್ಲ, ಆ ಸಮಯದಲ್ಲಿ ನೀವು 2 ತುಪ್ಪದ ದೀಪಗಳನ್ನು ಬೆಳಗಿ ಬಾಬಾರವರೆದುರಿಗೆ ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಲೇಟ್ ಆದಾಗ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೀವು ಪೂಜೆ ಮಾಡಲ್ಲ ಆವಾಗ ಅಲ್ವಾ, ಹಾಗೆ ದೇವ್ರ ಕೋಣೆಗೂ ಹೋಗಲ್ಲ ಅಲ್ವಾ. ಸರಿ, ನೀವು ಬೆಳಗ್ಗೆ ಬೇಗನೆ 5 ಗಂಟೆಗೆದ್ದು ಸ್ನಾನ ಮಾಡಿಕೊಂಡು ಒಂದು ಶುದ್ಧವಾದ ಮಣೆಯ ಮೇಲೆ ನೀವು TV ರೂಮಲ್ಲಿ ಹಾಲಿರುತ್ತಲ್ಲ ಆ ಜಾಗದಲ್ಲಿ ಕುತ್ಕೊಂಡು ನೀವು ಈ ಪ್ರಾರ್ಥನಾಷ್ಟಕವನ್ನು ಬಾಬಾರವರಿಗೆ ಸಲ್ಲಿಸ್ಬೋದು ಸ್ನೇಹಿತರೆ, ಏನೂ ತೊಂದರೆ ಇಲ್ಲ.
ಬಾಬಾ ಯಾವಾಗಲೂ ಕೇಳೋದು ಮನಸ್ಸಿನ ಶುದ್ಧಿ, ಶುದ್ಧತೆ, ಹಾಗೆ ಒಳ್ಳೆಯ ಕರ್ಮಗಳನ್ನು ಸ್ನೇಹಿತರೆ. ಹಾಗಾಗಿ ಅಷ್ಟಕವನ್ನು ನೀವು ಆವಾಗಲೂ ಕೂಡ ಹೇಳ್ಕೋಬೋದು. ಯಾವುದೇ ರೀತಿ ನೀವು 4 ದಿನ ಸ್ಕಿಪ್ ಮಾಡೋ ಅವಶ್ಯಕತೆ ಏನಿಲ್ಲ. ಹಾಗೆ ನಾವು ಯಾವುದೋ ಬೇರೆ ಊರಿಗೆ ಹೋಗಿದ್ದೀವಿ ಅಂದರೆ ಖಂಡಿತವಾಗಿಯೂ ನೀವು ಬೇರೆ ಯಾವುದೇ ಊರಲ್ಲಿರ್ರಿ, ಆ ಸಮಯಕ್ಕೆ ಸರಿಯಾಗಿ ನೀವು ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೋಬೋದು ಸ್ನೇಹಿತರೆ. ಬಹಳ ಸಮಯ ಏನಿಲ್ಲ ಇದಕ್ಕೆ, ಕೇವಲ ಇದಕ್ಕೆ 1ರಿಂದ 2 ನಿಮಿಷ ಸಾಕಾಗತ್ತಷ್ಟೇ. ನಿಮ್ಮ ಮನದಲ್ಲೇ, ನಿಮ್ಮ ಆತ್ಮದಲ್ಲೇ ಬಾಬಾರವರಿದ್ದಾರೆ. ಆ ಗುರುವನ್ನು ನಿಮ್ಮ ಆತ್ಮದಲ್ಲಿ ನೆಲೆಯಾಗಿಸ್ಕೊಳ್ರಿ. ಅವರು ನಿಮ್ಮಲ್ಲೇ ಇದ್ದಾರೆ, ನಿಮ್ಮ ಆತ್ಮದಲ್ಲಿ ಅವರಿದ್ದಾನೆ ಅಂತೇಳಿ ಕಣ್ಣು ಮುಚ್ಚಿ ಅವರನ್ನು ನಿಮ್ಮ ಆತ್ಮದಲ್ಲಿ ನೆಲೆಯಾಗಿದ್ದಾರೆ ಅಂತ ಹೇಳಿ ನೀವು ಅಂದ್ಕೊಂಡು ಆ ರೀತಿಯಾದ ವಿಶ್ವಾಸವನ್ನು ಇಟ್ಕೊಂಡು ಆ ಪ್ರಾರ್ಥನೆಯನ್ನು ಅವರಿಗೆ ಸಲ್ಲಿಸ್ರಿ. ಪ್ರಾರ್ಥನಾಷ್ಟಕ ಯಾವ ರೀತಿ ಬರುತ್ತೆ ಅಂದರೆ, ಈ ಪ್ರಾರ್ಥನಾಷ್ಟಕ ಯಾವ ರೀತಿ ಇದೆ ಅಂದರೆ, ನಾನು ಹಿಂದೆ ಸುಮಾರು ವಿಡಿಯೋಗಳಲ್ಲಿ ಈ ಪ್ರಾರ್ಥನಾಷ್ಟಕವನ್ನು ಹೇಳಿದ್ದೀನಿ. ಆದರೂ ಕೂಡ ಏನನ್ನಾದರೂ ಪಡಿಬೇಕು ಅಂದಾಗ ಯಾವ ರೀತಿ ಈ ಪ್ರಾರ್ಥನಾಷ್ಟಕವನ್ನು ಹೇಳ್ಕೋಬೇಕು, ಈ ಪ್ರಾರ್ಥನೆಯನ್ನು ಎಷ್ಟು ಸಮಯ ಮಾಡ್ಕೊಳ್ಬೇಕು, ಸಂಕಲ್ಪಪೂರ್ವಕವಾಗಿ ಮಾಡಿಕೊಂಡ್ರೆ ಇಷ್ಟೆಲ್ಲ ಫಲ ಸಿಗುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಮತ್ತೊಂದು ಸಾರಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಪ್ರಾರ್ಥನಾಷ್ಟಕ ಹೇಗೆ ಬರುತ್ತಪ್ಪ ಅಂದರೆ ನನ್ನ ಜೊತೆಗೆ ನೀವು ಹೇಳ್ಕೊಳ್ರಿ ಸ್ನೇಹಿತರೆ. ಶಾಂತ ಚಿತ್ತನೆ ಮಹಾಪ್ರಾಜ್ಞನೆ ಸಾಯಿನಾಥ ದಯಾಗನ, ದಯಾ ಸಿಂಧೋ ಕರುಣಾಸಾಗರ ನೀನು ಎಂದೂ ಶಾಶ್ವತ, ಜಾತಿ ಗೋತ್ರ ಕತೀತ ಸಿದ್ಧನೆ ಯೋಗಿರಾಜನೇ ಪಾವನ, ಪಾಹಿ ಪಾಹಿ ಸಂತರರಸನೆ ಸಾಯಿನಾಥನೇ ವಂದನಂ, ಜ್ಞಾನಸೂರ್ಯನೇ ಜ್ಞಾನದಾತನೇ ಸಕಲ ಮಂಗಳದಾತನೇ ಪರಮಹಂಸನೇ ಬಕುತ ವಂದ್ಯನೆ ಶರಣ ಜನ ಪರಿಪಾಲಕ, ಸೃಷ್ಟಿಕರ್ತನೇ ಬ್ರಹ್ಮರೂಪನೇ ವಿಷ್ಣುರೂಪಿಯೇ ಶಾಶ್ವತ, ಮೂರು ಜಗದ ಲಯಕ್ಕೆ ಕಾರಣ ಶಿರಡಿ ಗ್ರಾಮದೀ ವಾಸನೆ, ಎಲ್ಲ ತಿಳಿದವ ಬಕುತ ವಂದ್ಯನೆ ಸಾಯಿನಾಥ ನಮೋಸ್ತುತೆ, ನೀವು ಇಲ್ಲದ ತಾಣ ಉಂಟೆ ಭುವಿಯ ಮೇಲಿನ ದೇವನೇ, ಕ್ಷಮಿಸು ದೇವನೇ ಎಲ್ಲ ತಪ್ಪನು ಬೇಡುವೇನಾ ಸಂತತ, ಪರಮಪುರುಷನೇ ಪಾಪದೂರನೇ ಕರುಣಿಸೆನಗೆ ಸಂತಸ, ನೀನು ಗೋವು ಕರುವು ನಾನು ಪಾಲಿಸು ನೀ ನನ್ನನು, ನಿನ್ನ ಚರಣದಿ ಗಂಗೆ ಹರಿವಳು ಒಪ್ಪಿಕೋ ನನ್ನ ತಪ್ಪನು, ಮಂಗಳಂ ಶ್ರೀ ಸಾಯಿನಾಥಗೆ ಮಂಗಳಂ ಜಗದೀಶಗೆ, ಅಷ್ಟಕವ ಪಠಿಸಿದವರಿಗೆ ಕಷ್ಟವಾ ಕಳೆಯೋ ಶ್ರೀ ಗುರುನಾಥನೇ. ಈ ರೀತಿಯಾಗಿದೆ ಸ್ನೇಹಿತರೆ ಈ ಪ್ರಾರ್ಥನಾಷ್ಟಕ. ಈ ರೀತಿಯಾಗಿ ನೀವು ಪ್ರಾರ್ಥನಾಷ್ಟಕವನ್ನ ದಿನನಿತ್ಯ 4 ಬಾರಿ ಹೇಳ್ಕೋಬೇಕಾಗತ್ತೆ. ಇಲ್ಲಪ್ಪ ನನಗೆ ಈ ರೀತಿ ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ, ನಾನ್ ವೆಜ್ ಬಿಡಲಿಕ್ಕೆ ಆಗೋದಿಲ್ಲ, ಅದೇ ರೀತಿ ಸಂಕಲ್ಪ ಮಾಡಿ ನಾನು ಬಾಬಾರವರ ಪ್ರಾರ್ಥನೆಯನ್ನು ಮಾಡೋದಿಲ್ಲ, ಆದರೆ ನನಗೆ ಇದನ್ನು ಮಾಡಬೇಕು ಅಂತ ಆಸೆ ಇದೆ, ಮಾಡೇ ಮಾಡ್ತೀನಿ ಅಂದವರು ಕೂಡ ಈ ಪ್ರಾರ್ಥನಾಷ್ಟಕವನ್ನು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಮಾಡ್ಬೋದು ಸ್ನೇಹಿತರೆ. ಕರ್ಮಗಳು ಒಳ್ಳೆಯದಿದ್ರೆ ಅದಕ್ಕೆ ಸಿಗುವ ಫಲಗಳು ಕೂಡ ಒಳ್ಳೆಯದಾಗಿರ್ತವೆ. ಹಾಗಾಗಿ ಗುರುವು ಯಾವಾಗಲೂ ನನಗೆ ನೈವೇದ್ಯವನ್ನು ಕೊಡ್ರಿ, ಅಲಂಕಾರವನ್ನು ಮಾಡ್ರಿ, ಪೂಜೆ ಮಾಡ್ರಿ, ಭಜನೆ ಮಾಡ್ರಿ ಅಂತ ಯಾವತ್ತೂ ಕೇಳೋದಿಲ್ಲ ಸ್ನೇಹಿತರೆ. ಅವ್ರು ಕೇಳೋದು ನಿಷ್ಕಲ್ಮಶವಾದ ಭಕ್ತಿಯನ್ನ, ಹಾಗೆ ಒಳ್ಳೆಯ ಕರ್ಮಗಳನ್ನ, ನಿಮ್ಮ ಒಳ್ಳೆಯ ರೀತಿ ನೀತಿ ನಡವಳಿಕೆಗಳನ್ನ, ಹಾಗೆ ಸೇವೆಗಳನ್ನ. ಯಾರಿಗೂ ಕೆಟ್ಟದನ್ನ ಮಾಡಬಾರ್ದು, ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟ ಆಲೋಚನೆಗಳನ್ನ ಮಾಡಬಾರ್ದು, ಯಾರನ್ನೂ ನಿಂದಿಸಬಾರ್ದು, ಅಪಹಾಸ್ಯ ಮಾಡಬಾರ್ದು. ಈ ರೀತಿ ನಾವು ಸೂಚನೆಗಳನ್ನ ಗಮನದಲ್ಲಿಟ್ಕೊಂಡು ನೀವು ಈ 4 ಸಮಯಗಳಲ್ಲಿ ನೀವು ಬಾಬಾರವರ ಈ ಪ್ರಾರ್ಥನಾಷ್ಟಕವನ್ನು ಪಠಿಸ್ಬೋದು ಸ್ನೇಹಿತರೆ. ಯಾಕೆ ನಾವು ಸಂಕಲ್ಪ ಮಾಡಿ ಪೂಜಿಸಬೇಕು, ಯಾಕೆ ನಾವು ಬೆಳಗ್ಗೆ ಎದ್ದು ಈ 4 ಸಮಯಗಳಲ್ಲಿ ಈ ಪ್ರಾರ್ಥನಾಷ್ಟಕವನ್ನ ಸಂಕಲ್ಪಪೂರ್ವಕವಾಗಿ ಹೇಳ್ಕೋಬೇಕು ಅಂದ್ರೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಎಷ್ಟೋ ವರ್ಷಗಳಿಂದ ಈಡೇರದ ಆಸೆಯನ್ನ ನಾವು ಈಡೇರಿಸ್ಕೊಳ್ಳಿಕ್ಕೆ ಗುರುವಿನ ಪಾದಗಳಿಗೆ ಶರಣಾಗಿದ್ದೀವಿ ಅಂದಾಗ ನಾವು ಕೂಡ ಅವರಿಗೆ ಸ್ವಲ್ಪನಾದರೂ ಏನಾದರೂ ಸೇವೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಸಮರ್ಪಣಾ ಭಾವ ಹೊಂದಿರಬೇಕಾಗತ್ತೆ. ನಾವು ಸ್ವಲ್ಪನಾದರೂ ಸೇವೆ ಮಾಡೋ ಮನೋಭಾವದಿಂದ ಅವರನ್ನ ಶ್ರದ್ಧೆ ಭಕ್ತಿಯಿಂದ ನಾವು ಅರ್ಚಿಸ್ಬೇಕು ಸ್ನೇಹಿತರೆ, ಪ್ರಾರ್ಥಿಸ್ಬೇಕು. ಆಗ ಮಾತ್ರ ನಮಗೆ ಬೇಗ ಫಲ ಸಿಗತ್ತೆ. ಹಾಗಂತ ನಾವು ದೇವರ ಪೂಜೆ ಮಾಡದಿದ್ರೂ ಪರವಾಗಿಲ್ಲ ದಿನನಿತ್ಯ, ಹಾಗೆ ದೇವಸ್ಥಾನಗಳಿಗೆ ಹೋಗದಿದ್ರೂ ಪರವಾಗಿಲ್ಲ, ನಾವು ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಜನರಿಗೆ ಒಳ್ಳೆಯದನ್ನೇ ಬಯಸ್ತಾ ಯಾರಿಗೂ ಕೆಟ್ಟದನ್ನ ಬಯಸದೇ ಇರೋ ಹಾಗೆ ಜೀವನ ಮಾಡ್ತಾ ಇದ್ದೀವಿ ಅಂದಾಗೂ ಕೂಡ ಭಗವಂತ ತಾನಾಗಿ ಒಲಿತಾನೆ ಸ್ನೇಹಿತರೆ. ತಾನಾಗಿಯೇ ಗುರು ಒಲಿದು ಬಂದು ನಾವು ಕೇಳಿದ್ದನ್ನೆಲ್ಲ ಕೊಡ್ತಾರೆ ಸ್ನೇಹಿತರೆ. ಭಕ್ತಿ ಒಂದೇ ತರ ಅಭಿವ್ಯಕ್ತಪಡಿಸ್ಬೇಕು ಅಂತ ಏನಿಲ್ಲ, ಭಕ್ತಿಗೆ ನಾನಾ ದಾರಿಗಳಿದಾವೆ. ಒಳ್ಳೆಯ ಶುದ್ಧ ಕರ್ಮಗಳು ಸಹ ಒಂದು ಪೂಜೆಯ ಫಲವನ್ನೇ ಕೊಡುತ್ತೆ ಸ್ನೇಹಿತರೆ, ವ್ರತದ ಫಲವನ್ನೇ ಕೊಡುತ್ತೆ. ಹಾಗಾಗಿ ನಮ್ಮ ಕರ್ಮಗಳು ಎಷ್ಟು ಶುದ್ಧವಾಗಿರ್ತವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ನಿಮಗೆ ಇದರಲ್ಲಿ ಯಾವುದು ಸರಿ ಅನ್ಸುತ್ತೋ ಆ ಪದ್ಧತಿಯನ್ನು ಅನುಸರಿಸಿ ನೀವು ಪ್ರಾರ್ಥನಾಷ್ಟಕವನ್ನ 4 ಬಾರಿ ಹೇಳ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಇನ್ನು ಈ 4 ಬಾರಿ ಹೇಳ್ಕೊಳ್ಳೋ ಸಮಯವನ್ನಂತೂ ಅದ್ಲು ಬದಲು ಮಾಡೋಕ್ಕಾಗೋದಿಲ್ಲ. 4 ಸಮಯಗಳಲ್ಲೇ ನೀವು ಈ ಪ್ರಾರ್ಥನಾಷ್ಟಕವನ್ನ ಬಾಬಾರವರಲ್ಲಿ ಶ್ರದ್ಧಾಪೂರ್ವಕವಾಗಿ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಹೇಳ್ಕೋಬೇಕಾಗತ್ತೆ ಸ್ನೇಹಿತರೆ. ಈ 4 ಸಮಯಗಳಲ್ಲಿ ಹಾಗೆ ನಾನು 9 ದೀಪಗಳ ಆರಾಧನೆಯನ್ನ ಮಾಡ್ತಾ ಇದ್ದೀನಿ. ಆ 9 ದೀಪಗಳನ್ನ ಬೆಳಗ್ಬೋದು ಅಂದ್ರೆ ಖಂಡಿತವಾಗಿಯೂ ಬೆಳಗ್ಬೋದು. 2 ದೀಪಗಳನ್ನ ಬೆಳಗ್ತೀನಿ ಅಂದ್ರೆ ಶ್ರದ್ಧಾ ಸಬೂರಿ ಸಂಕೇತವಾಗಿ 2 ದೀಪಗಳನ್ನು ಸಹ ನೀವು ಬೆಳಗಿ ಈ ಪ್ರಾರ್ಥನಾಷ್ಟಕವನ್ನ ಹೇಳ್ಕೋಬಹುದು. ಈ ಪ್ರಾರ್ಥನಾಷ್ಟಕ ನಿಮ್ಮ ಜೀವನದಲ್ಲಿ ಪವಾಡನೆ ಮಾಡುತ್ತೆ, ಚಮತ್ಕಾರನೇ ಮಾಡುತ್ತೆ ಸ್ನೇಹಿತರೆ. ಖಂಡಿತವಾಗಿ ಒಮ್ಮೆ ಇದನ್ನ ಮಾಡಿ ನೋಡ್ರಿ, ನಿಮಗೆ ಇದರ ಅನುಭವ ತಿಳಿತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಇದರ ಅನುಭೂತಿಗಳನ್ನ ಇದು ನೀಡ್ತಾ ಹೋಗುತ್ತೆ ಸ್ನೇಹಿತರೆ. ಪ್ರಾರ್ಥನಾಷ್ಟಕ್ಕೆ ಅಷ್ಟೊಂದು ಶಕ್ತಿ ಇದೆ. ಹಾಗಾಗಿ ಸ್ನೇಹಿತರೆ, ಜೀವನದಲ್ಲಿ ಮನುಷ್ಯ ಅಂದಮೇಲೆ ನಾವು ತಪ್ಪುಗಳನ್ನ ಮಾಡೇ ಮಾಡ್ತೀವಲ್ವಾ. ನಾವು ಮಾಡಿರೋ ತಪ್ಪುಗಳಿಗೆ ನಾವು ಪ್ರಾಯಶ್ಚಿತ್ತ ಪಟ್ಟು ನಾವು ಗುರುವಿಗೆ ಏನಾದರೂ ಸೇವೆ ಸಲ್ಲಿಸಿದಾಗ ಆ ಪಾಪಗಳನ್ನ, ನಾವು ಮಾಡಿದ ತಪ್ಪುಗಳನ್ನ ಅವರು ತಮ್ಮ ಮೇಲೆ ತಗೊಂಡು ನಮಗೆ ಒಳ್ಳೆಯದನ್ನೇ ಮಾಡ್ತಾರೆ ಸ್ನೇಹಿತರೆ. ಇದೇ ಬಾಬಾರವರ ಭರವಸೆ ಕೂಡ ಆಗಿದೆ ಅಲ್ವಾ. ಹಾಗಾಗಿ ಭಕ್ತಿಪೂರ್ವಕವಾಗಿ ಗುರುವಿನಲ್ಲಿ ಶರಣಾಗ್ರಿ, ಖಂಡಿತ ನಿಮಗೆ ಮಕ್ಕಳು ಆಗೇ ಆಗ್ತವೆ ಸ್ನೇಹಿತರೆ. ಈ ರೀತಿ 54 ದಿನ ಸಂಕಲ್ಪ ಮಾಡಿ ನೀವು ಬಾಬಾರವರಿಗೆ ಈ ಪ್ರಾರ್ಥನಾಷ್ಟಕವನ್ನು ಸಲ್ಲಿಸ್ರಿ. ಈ 54 ದಿನಗಳಲ್ಲಿ ನಿಮ್ಮ ಇಚ್ಛೆಗಳು ಕೂಡ ಈಡೇರ್ತವೆ ಸ್ನೇಹಿತರೆ. ಆ ಸಮಯದಲ್ಲಿ ನೀವು ಕೊನೆಯ ದಿನ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಿಮ್ಮ ಕೈಲಾದ ಮಟ್ಟಿಗೆ ದಾನ ಧರ್ಮಗಳನ್ನ ಮಾಡ್ರಿ. ಹಾಗೆ ಆ ದಿನ ನೀವು ಬಾಬಾರವರಿಗೆ ಒಂದು ವಿಶೇಷವಾದ ಪೂಜೆಯನ್ನ ಮಾಡಿಸ್ರಿ ಸ್ನೇಹಿತರೆ. ಊರಲ್ಲಿ ಬಾಬಾರವರ ಮಂದಿರ ಇದೆ ಅಂದ್ರೆ ಒಂದು ಅಭಿಷೇಕವನ್ನ ಮಾಡಿಸ್ರಿ ಸ್ನೇಹಿತರೆ. ಫಲ ಮತ್ತು ತಾಂಬೂಲವನ್ನ ಒಯ್ದು ಬಾಬಾರವರಿಗೆ ಸಮರ್ಪಣೆ ಮಾಡ್ರಿ. ಅಂದ್ರೆ ಹೂವು, ಹಣ್ಣು, ಅಡಿಕೆ, ಎಲೆ, ಸ್ವಲ್ಪ ಮಟ್ಟಿಗೆ ದಕ್ಷಿಣೆ, 2 ತೆಂಗಿನಕಾಯಿ ಇಷ್ಟು ತಗೊಂಡೋಗಿ ಬಾಬಾರವರ ಸನ್ನಿಧಿಗೆ ಅಂದ್ರೆ ಬಾಬಾರವರ ಮಂದಿರಕ್ಕೆ ಕೊಟ್ಟು ನೀವೊಂದು ಅಭಿಷೇಕವನ್ನ ಮಾಡಿಸಿ, ನನ್ನ ಪೂಜೆಯನ್ನ ಮುಗಿಸಿದಿನಪ್ಪ, ನನ್ನ ಇಚ್ಛೆಯನ್ನ ಈಡೇರಿಸಿದ್ಯಾ, ಇಲ್ಲ ಯಾರಿಗೆಲ್ಲ ಇಚ್ಛೆ ಈಡೇರಲ್ಲ, ನನ್ನ ಇಚ್ಛೆಯನ್ನ ಈಡೇರಿಸ್ತೀಯಾ ಅಂತೇಳಿ ನನ್ನ ನಂಬಿಕೆ ಇದೆ, ಖಂಡಿತವಾಗಿಯೂ ನನ್ನ ಇಚ್ಛೆ ಈಡೇರುತ್ತೆ ಅಂತೇಳಿ ಈಡೇರಿಸ್ತೀರಾ ಗುರು, ನೀವು ದಯಾಮಯರಾಗಿದ್ದೀರಾ, ಕರುಣಾಮಯರಾಗಿದ್ದೀರಾ, ಪ್ರೇಮಮಯರಾಗಿದ್ದೀರಾ, ನನ್ನನ್ನು ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗಿದೆ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿರಿ ಸ್ನೇಹಿತರೆ. ಇಷ್ಟು ಮಾಡಿದರೆ ಸಾಕು, ಖಂಡಿತವಾಗಿ ನಿಮ್ಮ ಇಚ್ಛೆ ಪರಿಪೂರ್ಣಗೊಳ್ಳುತ್ತವೆ. ಈ ಪ್ರಾರ್ಥನಾಷ್ಟಕವನ್ನ ಎಷ್ಟು ಬಾರಿ ಹೇಳ್ಕೊಳ್ತೀರೋ ಅಷ್ಟು ಬಾರಿ ನಿಮಗೆ ಫಲ ಖಂಡಿತ ಸಿಗುತ್ತೆ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಬನ್ನಿರಿ, ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.